ಹಿರಿಯ ಪ್ರಾಥಮಿಕ ಶಾಲೆ ದಾಸ್ತಿಕೊಪ್ಪ ದಿನಾಂಕ ಹನ್ನೊಂದು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವಂತಹ ಎಂ.ಕೆ. ಹುಬ್ಬಳ್ಳಿ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್.
ಬಹುಶಃ ಎಫ್ ಎಲ್ ಎನ್ ಯಾವ ರೀತಿ ನಡೀತಾ ಇದೆ ಅನ್ನೋದು ನಮ್ಮೆಲ್ಲ ಶಿಕ್ಷಕರಿಗೂ ಗೊತ್ತಿದೆ. ಇಪ್ಪತ್ತೈದನೇ ತಾರೀಕು ಬಂತು ಅಂದ್ರೆ ವಿನೋದ ಮೆಸೇಜ್ ಹಾಕಿ ಹಾಕ್ತಾನೆ, F L N progress report ಕೊಡ್ರಿ ಕೊಡ್ರಿ ಅಂತೇಳಿ. ಬಹುಶಃ ನೀವು ಕಳಿಸುವಂತ ಪ್ರೋಗ್ರೆಸ್ ರಿಪೋರ್ಟಿಗೂ ನೈಜವಾದಂತ ಪ್ರಗತಿಗೂ ವ್ಯತ್ಯಾಸ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಹುಶಃ ತಾವೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀರಿ. ಆದರೂ ಕೂಡ ಮೊನ್ನೆ ತಾವೆಲ್ಲರೂ ಗಮನಿಸಿರ್ಬೋದು, ಜನವರಿ ಇಪ್ಪತ್ತೊಂಬತ್ತಕ್ಕ ಒಂದು ಎಸರ್ ಅಂತೇಳಿ ಒಂದು ರಿಪೋರ್ಟ್ ಬಂತು. ಪ್ರತಿ ವರ್ಷ ಅವರು ಶೈಕ್ಷಣಿಕ ಮೌಲ್ಯಮಾಪನವನ್ನ ಮಾಡ್ತಾರೆ. ಬಹುಶಃ ನಾನು ಇನ್ನೆರಡು ದಿವಸದಲ್ಲಿ ಎಲ್ಲ ಮುಖ್ಯೋಪಾಧ್ಯಾಯರ ಸಭೆನೂ ಕೂಡ ಕರಿಬೇಕಂತೇಳಿ ವಿಚಾರ ಇದೆ. ಈ sir after Covid two thousand nineteen ನಂತರ, ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಕೋವಿಡಿನ ಪರಿಣಾಮವಾಗಿ ಬಹಳಷ್ಟು ಲರ್ನಿಂಗ್ ಗ್ಯಾಪ್ಸ್ ಆಗಿದೆ. ಅಂದ್ರೆ ಕಲಿಕೆಯಲ್ಲಿ ಕಂದಕ ಉಂಟಾಗಿದೆ. ಕೆಲವೊಂದು ಜ ಕೆಲವೊಂದು ಮಕ್ಕಳು ಶಾಲೆಗೆ ಬರಲಿಲ್ಲ ವರ್ಷ ಎರಡು ವರ್ಷ. ಅದರಿಂದ.